ಈಗ ಎಪ್ಪತ್ತೈದು ವರ್ಷಗಳಿಂದ ಈಚೆಗೆ ಎಲ್ಲರೂ ನೆಮ್ಮದಿಯಿಂದ ಬದುಕುತ್ತಿದ್ದೇವೆ. ದಲಿತರು, ದಮನಿತರು, ಸ್ತ್ರೀಯರು, ಬಡವರು, ರೋಗಿಗಳು, ಅನಾಥರು, ದೀನರು, ಹೀಗೆ ಸಮಾಜದ ಎಲ್ಲ ವರ್ಗಗಳ ಜನರಿಗೂ ಬದುಕನ್ನು ನೀಡಿದ್ದು ನಮ್ಮ ಸರ್ವಶ್ರೇಷ್ಠವಾದ ಸಂವಿಧಾನವಾಗಿದೆ. ಸ್ವಲ್ಪ ದಿನಗಳ ಹಿಂದೆ ಅಂಬೇಡ್ಕರ ಪುತ್ಥಳಿಯನ್ನು ಅಮೃತ್ಸರದಲ್ಲಿ ಸನಾತನ ಭಯೋತ್ಪಾದಕರು ನಾಶ ಮಾಡಿದರು. ಪ್ರಸ್ತುತ ಸಂವಿಧಾನವನ್ನೇ ರದ್ದುಗೊಳಿಸಿ ಪುರೋಹಿತರ ಹಿತ ಕಾಯುವ ಸಂವಿಧಾನ ಜಾರಿಗೆ ಪ್ರಯತ್ನಗಳು ತೀವ್ರ ಸ್ವರೂಪ ಪಡೆದಿರುವುದು ಭಾರತದ ಅಸ್ತಿತ್ವಕ್ಕೆ ಮಾರಕವಾಗಿದೆ. ಭಾರತವು ಮೂಲದಿಂದ ಶೈವ ಸಂಸ್ಕೃತಿಯ ಭೂಮಿಯಾಗಿದೆ. ಹರಪ್ಪ ನಾಗರಿಕತೆ ಇದಕ್ಕೆ ಉದಾಹರಣೆ. ಆದರೆ ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದ ಪುರೋಹಿತಶಾಹಿಗಳು ತಮ್ಮದೇ ಆದ ವೈಷ್ಣವ ಪರಂಪರೆಯನ್ನು ಈ ನೆಲದ ಮೇಲೆ ಹೇರಲು ಆರಂಭಿಸಿದರು. ಅಂದಿನಿಂದಲೇ ಭಾರತೀಯ ಭೂಮಿಯಲ್ಲಿ ಅಶಾಂತಿ ಮತ್ತು ಭಿನ್ನತೆಗಳು ಆರಂಭವಾದವು. ಮತ್ತೆ ಈ ವೈಷ್ಣವ ಸಂಸ್ಕೃತಿಯ ಆರ್ಯರು ತಮ್ಮ ಚಾಳಿಯನ್ನು ಬಿಡದೆ ಎಲ್ಲರ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದಾರೆ. ನೆಲಮೂಲದ ಶೈವ ಸಂಸ್ಕೃತಿ ಭಾರತೀಯರನ್ನು ಶೂದ್ರರು, ಅಸ್ಪೃಶ್ಯರನ್ನಾಗಿಸಿ ತಮ್ಮ ಸೇವಕರನ್ನಾಗಿ ಮಾಡಿಕೊಳ್ಳುವ ಕುತಂತ್ರ ನಡೆಸಿದ್ದಾರೆ. ಹಾರುವರ ನಂಬಿದವರು ಇನ್ನಾರು ಉಳಿದಿಯರು, ಹಾರುವರ ನಂಬಿ ಭೂಪರು ಕೆಟ್ಟರು, ಭುವನದೊಳು ಇನ್ನಾರು ನಂಬುವರು ಸರ್ವಜ್ಞ. ಮೇಲಿನ ವಚನದಂತೆ ಈಗ ಪ್ರಸ್ತುತ ಭಾರತದಲ್ಲಿರುವ ಭಾಜಪ ಸರ್ಕಾರ ಪೂರ್ಣವಾಗಿ ವೈದಿಕರನ್ನು ನಂಬಿದೆ. ಅಂದರೆ ಅದರ ಸರ್ವನಾಶ ಖಂಡಿತ. ಪುರೋಹಿತರ ಪುಂಗಿನಾದಕ್ಕೆ ತಲೆದೂಗಿದರೆ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೂರು ನಾಲ್ಕು ಸಾವಿರ ವರ್ಷಗಳ ನಂತರ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಪ್ರಯತ್ನದಿಂದ ಪ್ರಜಾಪ್ರಭುತ್ವ, ಮಾನವೀಯತೆ ತಲೆ ಎತ್ತಿ ಹಿಡಿ ಮಾನವೀಯತೆ ಎತ್ತಿ ಹಿಡಿಯುವ ಸರ್ವಶ್ರೇಷ್ಠ ಸಂವಿಧಾನ ರಚನೆಯಾಗಿದೆ. ಈಗ ಎಪ್ಪತ್ತೈದು ವರ್ಷಗಳಿಂದ ಈಚೆಗೆ ಎಲ್ಲರೂ ನೆಮ್ಮದಿಯಿಂದ ಬದುಕುತ್ತಿದ್ದೇವೆ. ದಲಿತರು, ದಮನಿತರು, ಸ್ತ್ರೀಯರು, ಬಡವರು, ರೋಗಿಗಳು, ಅನಾಥರು, ದೀನರು, ಹೀಗೆ ಸಮಾಜದ ಎಲ್ಲ ವರ್ಗಗಳ ಜನರಿಗೂ ಬದುಕನ್ನು ನೀಡಿದ್ದು ನಮ್ಮ ಸರ್ವಶ್ರೇಷ್ಠವಾದ ಸಂವಿಧಾನವಾಗಿದೆ. ಸ್ವಲ್ಪ ದಿನಗಳ ಹಿಂದೆ ಪೂಜ್ಯ ಪೇಜಾವರ ಶ್ರೀಗಳು ನಮಗೆ ಗೌರವ ನೀಡುವ ಸಂವಿಧಾನ ಬೇಕು ಎಂದರು. ನಂತರ ಭಾರತದ ಗೃಹ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಅಮಿತ್ ಶಾಜಿಯವರು ಸಂಸತ್ತಿನಲ್ಲೇ ಅಂಬೇಡ್ಕರ್ ಕುರಿತು ಹಗುರವಾಗಿ ಮಾತನಾಡಿದರು. ಸ್ವಲ್ಪ ದಿನಗಳ ಹಿಂದೆ ಅಂಬೇಡ್ಕರ ಪುತ್ಥಳಿಯನ್ನು ಅಮೃತ್ಸರದಲ್ಲಿ ಸನಾತನ ಭಯೋತ್ಪಾದಕರು ನಾಶ ಮಾಡಿದರು. ಇನ್ನು ಚಿಕ್ಕ ಪುಟ್ಟ ಪುಡಾರಿ ರಾಜಕಾರಣಿಗಳು, ನಾಯಕರು ತಮ್ಮ ತಮಗೆ ತಿಳಿದಂತೆ ಭೂತ್ವ ಭಾರತದ ವಿರುದ್ಧ ಹೇಳಿಕೆಯನ್ನು ನೀಡುತ್ತಿದ್ದಾರೆ ಮತ್ತು ಆ ದಿಕ್ಕಿನತ್ತ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ಇದೆಲ್ಲದರ ಮುಂದುವರಿದ ಭಾಗವಾಗಿ ಭಾಗವಾಗಿ ಪ್ರಸ್ತುತ ಸಂವಿಧಾನವನ್ನೇ ರದ್ದುಗೊಳಿಸಿ ಪುರೋಹಿತರ ಹಿತ ಕಾಯುವ ಸಂವಿಧಾನ ಜಾರಿಗೆ ಪ್ರಯತ್ನಗಳು ತೀವ್ರ ಸ್ವರೂಪ ಪಡೆದಿರುವುದು ಭಾರತದ ಅಸ್ತಿತ್ವಕ್ಕೆ ಮಾರಕವಾಗಿದೆ.
ವೈದಿಕರ ಹಿತ ಕಾಯುವ ಸಂಘ ಸ್ಥಾಪನೆಯಾಗಿ ನೂರು ವರ್ಷಗಳ ಸಂಭ್ರಮಾಚರಣೆಯಲ್ಲಿ ಸಂವಿಧಾನ ಬದಲಾವಣೆ, ಹಿಂದೂ ರಾಷ್ಟ್ರ ನಿರ್ಮಾಣ, ಪ್ರಜಾಪ್ರಭುತ್ವದ ನಾಶ, ವೇದ ಸಂಸ್ಕೃತಿಯ ಮರುಸ್ಥಾಪನೆ ಮುಂತಾದ ಭಯಾನಕ ಚಟು ಕಾರ್ಯಚಟುವಟಿಕೆಗಳು ಚುರುಕುಗೊಂಡಿವೆ. ಇದೇ ಜನವರಿ ಇಪ್ಪತ್ತಾರರಂದು ಭಾರತವು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಯಲ್ಲಿರುವಾಗ ಪತ್ರಿಕೆಗಳಲ್ಲಿ ಮತ್ತು ನಂತರ ದೂರದರ್ಶನ ಮಾಧ್ಯಮಗಳಲ್ಲಿ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಹೊಸ ಸಂವಿಧಾನದ ಕರಡು ಸಿದ್ಧು ಎಂಬ ಎಂಬುದು ಮತ್ತು ಅದರ ಅಲ್ಪ ಸ್ವಲ್ಪ ಮಾಹಿತಿ ಎಲ್ಲೆಡೆ ಬಂದಿತು. ಇದು ಎಲ್ಲ ರಾಷ್ಟ್ರ ಪ್ರೇಮಿಗಳನ್ನು ಚಿಂತಾಕ್ರಾಂತರನ್ನಾಗಿಸಿದೆ. ಭಾರತವು ಮೂಲದಿಂದ ಶೈವ ಸಂಸ್ಕೃತಿಯ ಭೂಮಿಯಾಗಿದೆ. ಹರಪ್ಪ ನಾಗರಿಕತೆ ಇದಕ್ಕೆ ಉದಾಹರಣೆ. ಆದರೆ ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದ ಪುರೋಹಿತಶಾಹಿಗಳು ತಮ್ಮದೇ ಆದ ವೈಷ್ಣವ ಪರಂಪರೆಯನ್ನು ಈ ನೆಲದ ಮೇಲೆ ಹೇರಲು ಆರಂಭಿಸಿದರು. ಅಂದಿನಿಂದಲೇ ಭಾರತೀಯ ಭೂಮಿಯಲ್ಲಿ ಅಶಾಂತಿ ಮತ್ತು ಭಿನ್ನತೆಗಳು ಆರಂಭವಾದವು. ನೆಲಮೂಲದ ಶೈವರು ಸ್ವಭಾವತಃ ಶಾಂತರು ಮತ್ತು ಕಾಯಕ ಜೀವಿಗಳು ಆಗಿದ್ದಾರೆ. ಆದರೆ ವಲಸಿಗರಾದ ಪುರೋಹಿತ ವರ್ಗ ಇವರು ಆಕ್ರಮಣಕಾರಿಗಳು, ಹಿಂಸಾವಾದಿಗಳು, ಅಶಾಂತಿ ಪ್ರಿಯರು, ಕುತಂತ್ರಿಗಳು, ತಮ್ಮ ಕಲ್ಯಾಣಕ್ಕೆ ಬಡಿದಾಡುವವರು, ಉಗ್ರವಾದಿಗಳು ಮತ್ತು ದಂಡಪಿಂಡರು ಆಗಿರುತ್ತಾರೆ. ದಂಡಪಿಂಡರು ಅಂದರೆ ಇನ್ನೊಬ್ಬರ ದುಡಿಮೆಯನ್ನು ಕುತಂತ್ರದಿಂದ ಕಿತ್ತು ತಿನ್ನುವ ಜಾತಿಯವರಾಗಿದ್ದಾರೆ. ಈ ಭಿನ್ನ ಮನಸ್ಸುಗಳ ತಾಕಲಾಟದಿಂದ ಭಾರತದ ಮೇಲೆ ಅತಿಕ್ರಮಣಗಳು ಆರಂಭವಾದವು. ಈ ಶೈವ ಮತ್ತು ವೈಷ್ಣವ ಗುದ್ದಾಟಗಳ ಲಾಭ ಪಡೆದು ಇಸ್ಲಾಂ, ಕ್ರೈಸ್ತ ಮೊದಲಾದ ಧರ್ಮಗಳು ಭಾರತಕ್ಕೆ ಬಂದವು ಮತ್ತು ಸಾವಿರಾರು ವರ್ಷಗಳ ಕಾಲ ಭಾರತದ ಮೇ ಭಾರತವು ಪರಕೀಯರ ಆಡಳಿತಕ್ಕೆ ಒಳಪಟ್ಟಿತ್ತು. ಹೀಗೆ ಎಪ್ಪತ್ತಾರು ವರ್ಷಗಳಿಂದೀಚೆ ಭಾರತ ತೀವ್ರ ಹೋರಾಟ, ತ್ಯಾಗ, ಬಲಿದಾನಗಳ ಮೂಲಕ ಸ್ವತಂತ್ರವಾಗಿದೆ. ಮತ್ತೆ ಈ ವೈಷ್ಣವ ಸಂಸ್ಕೃತಿಯ ಆರ್ಯರು ತಮ್ಮ ಚಾಳಿಯನ್ನು ಬಿಡದೆ ಎಲ್ಲರ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದಾರೆ. ನೆಲಮೂಲದ ಶೈವ ಸಂಸ್ಕೃತಿ ಭಾರತೀಯರನ್ನು ಶೂದ್ರರು, ಅಸ್ಪೃಶ್ಯರನ್ನಾಗಿಸಿ ತಮ್ಮ ಸೇವಕರನ್ನಾಗಿ ಮಾಡಿಕೊಳ್ಳುವ ಕುತಂತ್ರ ನಡೆಸಿದ್ದಾರೆ. ಈ ಎಲ್ಲದರ ಮುಂದುವರೆದ ಭಾಗವಾಗಿಯೇ ಈಗ ಹಿಂದೂ ರಾಷ್ಟ್ರ ಮತ್ತು ಮನುಸು ಮನುಸ್ಮೃತಿ ಸಂವಿಧಾನದ ವಿಷಯ ಮುನ್ನೆಲೆಗೆ ಬಂದಿರುತ್ತದೆ. ಇಂಥ ವಿಷಮ ಪರಿಸ್ಥಿತಿಯಲ್ಲಿ ನಾವೆಲ್ಲ ಮೂಲ ಭಾರತೀಯರು ಎಚ್ಚರಗೊಂಡು ಪ್ರತಿಭಟಿಸದೇ ಇದ್ದರೆ ಕುತಂತ್ರಿಗಳು ತಮ್ಮ ಮೋಸದ ಜಾಲದಲ್ಲಿ ಎಲ್ಲರನ್ನೂ ಕೆಡವಿಯೇ ಬಿಡುತ್ತಾರೆ. ಇದನ್ನು ಅರಿತ ಡಾಕ್ಟರ್ ಬಾಬಾ ಸಾಹೇಬರು ನಮಗೆ ಮೂರು ಸೂತ್ರಗಳನ್ನು ನೀಡಿದ್ದಾರೆ: ಶಿಕ್ಷಣ, ಸಂಘಟನೆ, ಹೋರಾಟ. ಇದರಲ್ಲಿ ನಾವು ಅಸಡ್ಡೆ ತೋರಿದರೆ ನಮ್ಮ ನಾಶ ಖಂಡಿತ. ಶಿಕ್ಷಣ ಅಂದ್ರೆ ಬರೀ ಕೇವಲ ಶಾಲೆಯನ್ನು ಕಲಿಯುವುದಲ್ಲ, ಪ್ರಸ್ತುತ ದೇಶದಲ್ಲಿ ಜಗತ್ತಿನಲ್ಲಿ ಏನೇನು ವಿದ್ಯಮಾನಗಳು ನಡೆದವು ಅದರ ಕುರಿತು ಅರಿವು ಪಡೆಯುವುದೇ ಶಿಕ್ಷಣ. ಸಂಘಟನೆ ಅಂದ್ರೆ ಇಂಥ ಒಂದು ವಿಷಯ ಬಂದಾಗ ಆಯ್ತು, ಮತ್ತು ನಮ್ಮ ಸುತ್ತಮುತ್ತಲಿನವರು ಅನುಕೂಲ ಆಗುವ ವ್ಯವಸ್ಥೆಯೊಳಗೆ ನಾವೆಲ್ಲ ಸಂಘಟಿತರಾಗಿ ಇರಬೇಕು. ಹೋರಾಟ ಅಂದ್ರೆ ಇಂಥ ತೀವ್ರ ನಮ್ಮ ಅಸ್ತಿತ್ವಕ್ಕೆ, ನಮ್ಮ ದೇಶದ ಅಸ್ತಿತ್ವಕ್ಕೆ ಮಾರಕವಾದಂಥ ವಿಷಯಗಳು ಬಂದಾಗ ಹೋರಾಟಕ್ಕೆ ಸಿದ್ಧರಾಗಬೇಕು ಅನ್ನೋದು.
ರೋಗ ಬಂದ ಮೇಲೆ ಉಪಚಾರ ಮಾಡಿದರೆ ತಾತ್ಕಾಲಿಕ ಆರಾಮ ಎನಿಸಬಹುದು, ಆದರೆ ಒಳಗೆ ಕಾಯಿಲೆ ಉಲ್ಬಣಿಸುತ್ತಲೇ ಇರುವುದು. ಕಾರಣ ನಾವು ಆ ರೋಗದ ಮೂಲವನ್ನೇ ಗುರುತಿಸಿ ಉಪಚರಿಸಿದರೆ ಶಾಶ್ವತ ಆರೋಗ್ಯವೂ ಸಿಗುತ್ತದೆ. ಅದರಂತೆ ಭಾರತದ ಹಿಂದಿನ, ಇಂದಿನ, ಮುಂದಿನ ಎಲ್ಲ ಅವಾಂತರಗಳಿಗೂ ಕಾರಣವಾದ ಈ ಆರ್ಯರನ್ನು ಹದ್ದುಬಸ್ತಿನಲ್ಲಿ ಇಡಬೇಕು, ಇಲ್ಲ ಶಸ್ತ್ರಚಿಕಿತ್ಸೆ ಮೂಲಕ ಹೊರಹಾಕಬೇಕು. ಪುರೋಹಿತರನ್ನು ನಂಬಿದವರು ಯಾರೂ ಉಳಿದಿಲ್ಲ. ಯಾರು ನಂಬುತ್ತಾರೆ ಅವರ ಕತ್ತು ಕೊಯ್ಯುವುದೇ ಅವರ ಚಾಳಿಯಾಗಿದೆ. ಇದಕ್ಕೆ ಸರ್ವಜ್ಞ ಮೂರ್ತಿಗಳು ಒಂದು ವಚನ ಹೇರುತ್ತಾ ಹೇಳುತ್ತಾರೆ. ಹಾರುವರ ನಂಬಿದವರು ಇನ್ನಾರು ಉಳಿದಿಯರು, ಹಾರುವರ ನಂಬಿ ಭೂಪರು ಕೆಟ್ಟರು, ಭುವನದೊಳು ಇನ್ನಾರು ನಂಬುವರು ಸರ್ವಜ್ಞ. ಮೇಲಿನ ವಚನದಂತೆ ಈಗ ಪ್ರಸ್ತುತ ಭಾರತದಲ್ಲಿರುವ ಭಾಜಪ ಸರ್ಕಾರ ಪೂರ್ಣವಾಗಿ ವೈದಿಕರನ್ನು ನಂಬಿದೆ. ಅಂದರೆ ಅದರ ಸರ್ವನಾಶ ಖಂಡಿತ. ಪುರೋಹಿತರು ಹಿಂದೂ ರಾಷ್ಟ್ರ ಕಲ್ಪನೆ, ಮನುಸ್ಮೃತಿ ಸಂವಿಧಾನಗಳ ಸುಳಿಯಲ್ಲಿ ಸಿಲುಕಿ ಉತ್ತಮ ಆಡಳಿತ ನಡೆಸುತ್ತಿರುವ ಮೋದಿಜಿ ಸರ್ಕಾರ ಮುಳುಗಿ ಹೋಗುತ್ತದೆ. ನಮ್ಮ ವಿಶ್ವದಲ್ಲಿಯೇ ಕೇವಲ ಒಂದೇ ಒಂದು ಹಿಂದೂ ರಾಷ್ಟ್ರ ಇತ್ತು, ಅದು ನೇಪಾಳ. ಅದು ಎಲ್ಲಿಯವರೆಗೂ ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಅಂತ ಬಡ್ಕೋತಿತ್ತು, ಅಲ್ಲಿಯವರೆಗೂ ಅದರ ಅಭಿವೃದ್ಧಿ ಸಾಧ್ಯ ಆಗಲಿಲ್ಲ. ಯಾವಾಗಿದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಮಾನತೆಯ ರಾಷ್ಟ್ರ ಅಂತ ಘೋಷಣೆ ಆದ್ಮೇಲೆ ಅದರ ಅಭಿವೃದ್ಧಿ ಆಗ್ತದೆ. ಪಕ್ಕದಲ್ಲಿಯೇ ಆದಂತ ಈ ಘಟನೆಯನ್ನು ನಾವು ಎಚ್ಚೆತ್ತುಕೊಂಡು ಈ ಹಿಂದೂ ರಾಷ್ಟ್ರ ಆಗೋದ ಕಡೆ ನಾವು ಯಾರು ಲಕ್ಷ್ಯ ವಹಿಸಬಾರದು, ಆ ದಿಕ್ಕಿನಲ್ಲಿ ಯಾರು ಪ್ರಯತ್ನ ಮಾಡಬಾರದು. ಕಾರಣ ಭಾರ ಭಾಜಪ ಸರ್ಕಾರ ಕೂಡಲೇ ಎಚ್ಚೆತ್ತು ಅಂಬೇಡ್ಕರ್ರ ಸಂವಿಧಾನ ರಕ್ಷಣೆ, ಭಾರತದ ಬಹುತ್ವಕ್ಕೆ ಬೆಲೆ ನೀಡದೆ ನೀಡಿದರೆ ಎಲ್ಲರಿಗೂ ಕ್ಷೇಮ. ತಾನೂ ಆಡಳಿತ ಆಡಳಿತದಲ್ಲಿ ಇನ್ನೂ ಮುಂದುವರೆಯಬಹುದು. ಪುರೋಹಿತರ ಪುಂಗಿನಾದಕ್ಕೆ ತಲೆದೂಗಿದರೆ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ. ಈಗ ಪ್ರಸ್ತುತ ಭಾರತವು ಪ್ರಜ್ಞಾವಂತ ಭಾರತವಾಗಿದೆ. ಸಮ ಸಮಾಜದ ವೈರಿಗಳ ಕುತಂತ್ರಕ್ಕೆ ತಕ್ಕ ಪಾಠವನ್ನು ಕಲಿಸುತ್ತದೆ. ಆಯಾ ರಾಜ್ಯ ಸರ್ಕಾರಗಳು ಮತ್ತು ಭಾರತದ ಘನ ಸರ್ಕಾರ ಎಚ್ಚರವಾಗಬೇಕು. ಹಾಗೆ ದೇಶವಾಸಿಗಳು ತಮ್ಮ ಅಸ್ತಿತ್ವ ಮತ್ತು ಹಕ್ಕುಗಳು, ತಮ್ಮ ಬದುಕಿಗಾಗಿ ಎಚ್ಚರಗೊಳ್ಳಬೇಕು ಮತ್ತು ಹೋರಾಟಕ್ಕೆ ಸಿದ್ಧರಾಗಬೇಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಇವತ್ತಿನ ಒಂದು ವಿಶೇಷವಾದ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಪ್ರಯಾಗ್ರಾಜ್ನಲ್ಲಿ ನಡೀತಕ್ಕಂಥ ಕುಂಭಮೇಳದಲ್ಲಿ ಸನಾತನ ಧರ್ಮೀಯರು ಏನು ಈ ಭಾರತ ದೇಶವನ್ನ ಹಿಂದೂ ರಾಷ್ಟ್ರ ಮಾಡಬೇಕು, ಅದರ ಒಂದು ಸಂವಿಧಾನವನ್ನ ಫೆಬ್ರವರಿ ಮೂರನೇ ತಾರೀಕಿಗೆ ಬಿಡುಗಡೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಬರೆದಿರ್ತಕ್ಕಂಥ ಸಂವಿಧಾನ, ರಾಷ್ಟ್ರ ಧ್ವಜ, ರಾಷ್ಟ್ರಗೀತೆ, ಇದಕ್ಕೆ ಪರ್ಯಾಯವಾಗಿ ವಿರುದ್ಧವಾಗಿ ಯಾವುದೇ ಒಂದು ಶಬ್ದನ ಹೇಳಿದ್ರು ಕೂಡ ಅದು ದೇಶದ್ರೋಹ ಆಗ್ತದೆ. ಅಂತ ಸಂದರ್ಭದಲ್ಲಿ ಈ ರೀತಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಜಾತ್ಯತೀತ ರಾಷ್ಟ್ರ ಅಂತಂದು ಹೇಳಿ ಜಗತ್ತಿನಲ್ಲಿಯೇ ಶ್ರೇಷ್ಠ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಧಿಕ್ಕರಿಸಿ ಈ ಒಂದು ಹಿಂದೂ ರಾಷ್ಟ್ರ ಮಾಡ್ತಕ್ಕಂಥ ಸಂವಿಧಾನ ಬಹುತ್ವ ಭಾರತಕ್ಕೆ ಇದು ಒಂದು ಮಾರಕವಾಗ್ತದೆ. ಇಡೀ ಭಾರತ ದೇಶವನ್ನ ವಿಭಜನೆಗೊಳಿಸ್ಲಿಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ವಿಶೇಷವಾಗಿ ನಾವು ಇವತ್ತು ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯ ವತಿಯಿಂದ ಲಿಂಗಾಯತ ಧರ್ಮೀಯರು ಹೇಳ್ಬೇಕಪ್ಪ ಅಂತಂದ್ರೆ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಲಿಂಗಾಯತ ಧರ್ಮೀಯರು ಬಸವಣ್ಣನ ಒಂದು ಧರ್ಮವನ್ನ ಇವತ್ತು ಸನಾತನ ಧರ್ಮವನ್ನ ಧಿಕ್ಕರಿಸಿ ಹೊರಗಡೆ ಬಂದು ಒಂದು ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಬಸವಣ್ಣವರು, ಅವರ ಧರ್ಮೀಯರಿಗೆ ಇದು ಬಹಳ ದೊಡ್ಡ ಮಾರಕ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಪ್ಪ ಅಂತಂದ್ರೆ ಇವ್ರು ತರ್ತಕ್ಕಂತ ಒಂದು ಸಂವಿಧಾನ ಏನಿದೆ ಅಂದ್ರೆ ಇದರ ಆಧಾರ ಏನಿದೆ, ಮನುಸ್ಮೃತಿ ಇದೆ, ಇದರ ಆಧಾರ ವೇದಗಳಿದೆ, ಇದರ ಆಧಾರ ಒಂದು ಉಪನಿಷತ್ತುಗಳಿದೆ. ಅಂದ್ರೆ ಒಂದು ಧಾರ್ಮಿಕ ಸಂವಿಧಾನವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಅವರು. ಈ ಧರ್ಮ ಆಧಾರಿತವಾಗಿರ್ತಕ್ಕಂತ ಒಂದು ಸಂವಿಧಾನವನ್ನ ಇವ್ರು ಏನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅದರಲ್ಲಿ ಲಿಂಗಾಯತರಿಗೆ ಯಾವುದೇ ಜಾಗ ಇಲ್ಲ. ನಾವು ಲಿಂಗಾಯತರಿಗೆ ತಮ್ಮ ಒಂದು ಹಕ್ಕನ್ನ, ಧರ್ಮವನ್ನ ಆಚರಣೆ ಮಾಡ್ಲಿಕ್ಕೆ ಏನು ಬಸವಣ್ಣವರು ಕೆಳಗೆ ಬಿದ್ದವರನ್ನ ಮೇಲೆ ಕೆತ್ತಿದ್ರು, ಈ ಒಂದು ಚಾತುರ್ವರ್ಣ ವ್ಯವಸ್ಥೆಯನ್ನ ವಿರೋಧ ಮಾಡಿದ್ರು, ವಿರೋಧ ಮಾಡಿ ಒಂದು ಲಿಂಗಾಯತ ಧರ್ಮವನ್ನು ಹುಟ್ಟು ಹಾಕಿದ್ರು. ಹೆಣ್ಣು ಗಂಡು ಸಮ ಅಂತಕ್ಕಂತ ಒಂದು ಏನು ಆ ತಮ್ಮ ಬಾಲ್ಯದ ಎಂಟನೇ ವರ್ಷದಲ್ಲಿ ಒಂದು ತಮ್ಮ ಅಕ್ಕ ನಾಗಮ್ಮನಿಗೆ ಹಕ್ಕು ಸಿಗಲಿಲ್ಲ ಅಂತೇಳಿ ಮನೆ ಬಿಟ್ಟು ಹೊರಗೆ ಹೋಗ್ತಾರೆ. ಅಂತ ಹತ್ತು ಹಲವಾರು ದೀನ ದಲಿತರ ಉದ್ಧಾರಕ್ಕಾಗಿ ಉದಯಿಸಿರ್ತಕ್ಕಂಥ ಲಿಂಗಾಯತ ಧರ್ಮ, ಬಸವಣ್ಣನ ಧರ್ಮಕ್ಕೆ ಅಪಾಯ ಇದೆ. ಈ ಒಂದು ಹಿಂದೂ ರಾಷ್ಟ್ರ, ಹಿಂದೂ ಸಂವಿಧಾನದಿಂದ ಬಹಳ ದೊಡ್ಡ ಅಪಾಯ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಏನಾಗ್ತದೆ, ಇವತ್ತು ಧರ್ಮದ ಆಧಾರಿತವಾಗಿ ಏನು ರಾಷ್ಟ್ರಗಳಾಗಿದ್ದಾವೆ, ಯಾವುದೇ ಒಂದು ಇಸ್ಲಾಂ ಕಂಟ್ರೀಸ್ ಆಗಿರ್ಬೋದು, ಬೇರೆ ಕಂಟ್ರೀಸ್ ಆಗಿರ್ಬೋದು, ಈಗ ಅಲ್ಲಿ ಹಾಲತ್ ಏನಿದೆ ನೋಡಿ, ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ಆಗಿರ್ತಕ್ಕಂಥ ದೇಶಗಳು ಯಾವುದೇ ಅಭಿವೃದ್ಧಿ ಹೊಂದಿಲ್ಲ.
ಈಗ ಗ್ಲೋಬಲೈಸೇಷನ್ ಅಂತೀವಿ ನಾವು. ಪ್ರತಿಯೊಂದು ದೇಶದಲ್ಲಿ, ಪ್ರತಿಯೊಂದು ಜಗತ್ತಿನ ಪ್ರತಿಯೊಂದು ದೇಶದಲ್ಲಿ ಯಾವುದೇ ಒಬ್ಬರೇ ಒಬ್ಬರು ಧರ್ಮೀಯರು ಯಾರೂ ಇಲ್ಲ. ಎಲ್ಲ ಧರ್ಮೀಯರು ಕಲೆತು ಕೂಡಿ ಬಾಳ್ತಕ್ಕಂಥ ಒಂದು ವ್ಯವಸ್ಥೆನೇ ಇದೆ. ಹಾಗೆ ಕೇವಲ ಒಂದೇ ಒಂದು ಧರ್ಮದ ಮೇಲೆ ಏನು ಆಧಾರಿತವಾಗಿ ಯಾವ ದೇಶಗಳಾಗಿದಾವೋ ಅವೆಲ್ಲ ಹಾಳಾಗಿ ಹೊಂಟಾವು ನಾವು ನೋಡಿದ್ರೆ. ಹಂಗಾಗಿ ಈ ನೆಲಮೂಲದಲ್ಲಿ ನಾವೆಲ್ಲ ಹುಟ್ಟಿದವರು, ನಾವೆಲ್ಲ ಲಿಂಗಾಯತರು, ಇದೇ ನೆಲದಲ್ಲಿ ಹುಟ್ಟಿದವರು, ಮೂಲ ನಿವಾಸಿಗಳು ಮೂಲ ನಿವಾಸಿಗಳು. ನಮಗೂ ಕೂಡ ಯಾವುದೇ ಬೇರೆ ದೇಶ ಇಲ್ಲ. ನಮಗೆ ಬೇರೆ ಲಿಂಗಾಯತರಿಗೆ ಸಪರೇಟ್ ಬೇರೆ ಎಲ್ಲೂ ದೇಶ ಇಲ್ಲ. ಹಂಗಾಗಿ ನಾವು ಇಲ್ಲೇ ಬದುಕಬೇಕು, ನಾವು ಇಲ್ಲೇ ಇರಬೇಕು ಅಂದ ಮೇಲೆ ಮುಂದೆ ಹೆಂಗೆ ಇವರು ಸಂವಿಧಾನ ಪ್ರಕಾರ ನೀವು ಹೇಳ್ತೀರಿ, ನಾಳೆ ಸನಾತನ ಧರ್ಮವನ್ನು ಯಾರು ಒಪ್ಕೋತಾರ ಅವರು ಚುನಾವಣೆಗೆ ಸ್ಪರ್ಧಿಸಬೇಕು, ಸನಾತನ ಧರ್ಮ ಯಾವ ವೇದಗಳನ್ನ ಯಾರು ಒಪ್ಕೋತಾರ ಅವ್ರು ಯಾರು ಒಪ್ಕೊಳ್ಳಂಗಿಲ್ಲ, ಅವ್ರು ಚುನಾವಣೆಗೆ ಓಟ್ ಅವರು ಸ್ಪರ್ಧೆ ಮಾಡಕ್ ಬರಂಗಿಲ್ಲ, ಓಟ್ ಇಲ್ಲ.
ಗುರುಕುಲದಲ್ಲಿ ಅಭ್ಯಾಸ ಮಾಡಿದವರಷ್ಟೇ.
ಗುರುಕುಲದಲ್ಲಿ ಅಭ್ಯಾಸ, ಗುರುಕುಲದ ಅಭ್ಯಾಸ ಬಗ್ಗೆ ಹೇಳ್ತೀನಿ ನಿಮ್ಗೆ. ಗುರುಕುಲ ಶಿಕ್ಷಣ ಅಂದ್ರೆ ಏನಂದ್ರೆ ಅದು ಬರೀ ಉಚ್ಚ ಜಾತಿಯವರಿಗಾಗಿ ಇರ್ತಕ್ಕ ನೋಡಿರ್ಬೋದು ನೀವು. ಉದಾಹರಣೆ ಅಂದ್ರೆ ಏಕಲವ್ಯ ಎಲ್ಲೋ ಸೈಡಿಗೆ ನಿಂತು, ಎಲ್ಲೋ ಮರ್ಯಾಗ ನಿಂತು ಅಥವಾ ಹೆಂಗೋ ನಿಂತು ಅವ ಸಾಲಿ ಕಲ್ತ್ರ ಅವ ಅದನ್ನ ಕಲಿಬಾರ್ದು, ಅದನ್ನ ಹೆಬ್ಬಟ್ಟನ್ನೇ ತೆಗೆದುಕೊಳ್ತಾರೆ ಇವರು. ಇಂಥ ಒಂದು ಗುರುಕುಲ ಶಿಕ್ಷಣ ಇದು. ಅದು ಕೇವಲ ಉಚ್ಚ ಜಾತಿಯವರಿಗೆ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಮ್ಯಾಲೆ ಯಾರಿದ್ದಾರೆ, ಲ್ಯಾಡರ್ ಟೈಪ್ ಆಫ್ ಸೊಸೈಟಿಯಲ್ಲಿ ಮ್ಯಾಲೆ ಯಾರಿದ್ದಾರೆ ಅವ್ರಿಗೆ ಅಷ್ಟೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಸರ್ವ ಒಂದು ಸಮಾನಾಂತರವಾದ ಹಾರಿಜಾಂಟಲ್ ಟೈಪ್ ಆಫ್ ಸೊಸೈಟಿ, ಎಲ್ಲರೂ ಸಮಾನರು, ಮನುಷ್ಯರು ಎಲ್ಲರೂ ಸಮಾನರು ಅಂತಕ್ಕಂಥ ವಿರೋಧಿಸ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಸನಾತನ ಸಿಸ್ಟಮ್ ಅಂದ್ರೆ ಹೆಂಗೆ ಅದು. ಅದೇನಪ್ಪಾ ಅಂತಂದ್ರೆ ಚಾತುರ್ವರ್ಣ ವ್ಯವಸ್ಥೆ ಇರ್ತ ಮೇಲೆ ನಿಂತ ನಿಂತಿರ್ತಕ್ಕಂಥ ಸ್ಮೃತಿ, ಮನುಸ್ಮೃತಿ ಇದೆಲ್ಲ ಇವೆಲ್ಲ ಆ ಲ್ಯಾಡರ್ ಟೈಪ್ ಆಫ್ ಸೊಸೈಟಿ, ಮೇಲು ಕೀಳು ಅಂತ ತುಂಬಿರ್ತಕ್ಕಂಥ ತಾರತಮ್ಯಗಳನ್ನ ತುಂಬಿರ್ತಕ್ಕಂಥ ಒಂದು ವ್ಯವಸ್ಥೆ ಅದು ಚಾತುರ್ವರ್ಣ ವ್ಯವಸ್ಥೆ, ಅದು ಸನಾತನ ಧರ್ಮ.